Hi friends, welcome back to my channel. ಎಲ್ಲರೂ ಹೆಂಗದೀರಿ? ನಾವು ಆರಾಮಾಗಿದ್ದೀವಿ, ನೀವು ಆರಾಮಾಗಿದ್ದೀರಾ? ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ, ನಾವು ನಾಳೆ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ಫಂಕ್ಷನ್ ಹಿಂದಿನ ದಿನ ನಾವು ಏನೇನು ರೆಡಿ ಮಾಡ್ಕೋಬೇಕು, ಫೇಸ್ಗೆ ಏನು ಅಪ್ಲೈ ಮಾಡ್ಕೋಬೇಕು ಅಂತ ನಾನು ಇವತ್ತು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ನಾವು ನಾಳೆ ಫಂಕ್ಷನ್ಗೆ ಇವತ್ತು ಹೇಗೆಲ್ಲ ಪ್ರಿಪೇರ್ ಆಗ್ತೀವಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇವತ್ತು ಏನಂದರೆ ನಾಳೆ ನಾವು ಫಂಕ್ಷನ್ಗೆ ಹೋಗ್ತೀವಿ ಅಂತ ಹೇಳಿದ್ನಲ್ಲ, ಸೊ ಅದಕ್ಕೆ ಏನೇನು ನಾನು ತಯಾರು ಮಾಡ್ಕೊಂಡಿದ್ದೀನಿ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ನನ್ನ ಮಗನಿಗೆ ನಾಳೆ ಹಾಕ್ಕೊಂಡು ಹೋಗೋಕೆ ಬಟ್ಟೆ ತೆಗೆದಿಟ್ಟಿದ್ದೀನಿ. ಸೊ ನನಗೆ ನಾಳೆಗೆ ಸೀರೆ ಬ್ಲೌಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಎರಡು ಜೊತೆ ಇಯರಿಂಗ್ಸ್ನ ತೆಗೆದಿದ್ದೀನಿ. ಇದರಲ್ಲಿ ಯಾವುದಾದ್ರೂ ಒಂದು ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ತೀನಿ. ಸೊ ಬ್ಯಾಂಗಲ್ಸ್ನೆಲ್ಲ ಎತ್ತಿಟ್ಕೊಂಡಿದ್ದೀನಿ. ಸೊ ನೋಡಿ, ಸೊ ಸ್ಯಾರಿ ಕಲರ್ ಬ್ಯಾಂಗಲ್ಸ್ನ ತೊಗೊಂಡಿದ್ದೀನಿ. ಸೊ ನನ್ನ ಸ್ಯಾರಿ ಈ ಕಲರ್ ನೋಡಿ ಫ್ರೆಂಡ್ಸ್, ಈ ಥರ ಪಾಚಿ ಮೆಹಂದಿ ಕಲರ್ ಇದೆ, ಪಾಚಿ ಗ್ರೀನ್ ಅಂತಾರಲ್ಲ ಆ ಥರ. ಸೊ ಅದಕ್ಕೆ ಮ್ಯಾಚ್ ಆಗೋ ಥರ ಬ್ಯಾಂಗಲ್ಸ್ ತೊಗೊಂಡಿದ್ದೀನಿ ಈ ಥರ. ಸೊ ಮ್ಯಾಚ್ ಆಗುತ್ತೆ ಅಂತ. ಸೊ ಈ ನೇಲ್ ಪಾಲಿಶ್ ಇಟ್ಕೊಂಡಿದ್ದೀನಿ ಹಚ್ಕೋಬೇಕು ಅಂತ. ಸೊ ಇಯರಿಂಗ್ಸು ನಾ ಇದು ಈ ಥರ ಒಂದು ಚೋಕರ್ ಥರ ಈ ಥರ ಒಂದು ನೆಕ್ಲೆಸ್ ಇಟ್ಕೊಂಡಿದ್ದೀನಿ. ಸೊ ನಾಳೆ ಸ್ಯಾರಿ ಉಡೋಕೆ ಪಿನ್ಸು ಮತ್ತು ಜಡೆ ಹಾಕೊಳ್ಳೋಕ್ಕೆ ಹೇರ್ ಪಿನ್ಸ್ನೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಸೊ ಇಷ್ಟು ನಾನು ನಾಳೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ skincare ಮಾಡ್ಕೊಳ್ಳೋಣ ಅಂತ ಇಷ್ಟೆಲ್ಲ ಇಟ್ಕೊಂಡಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ. ಸೊ ಇವಾಗ ಮಾಡ್ಕೋಬೇಕು. ಸೊ ಮಾಡ್ಕೊಳ್ಳೋಣ. ನಾನು ಏನೇನು ಇಟ್ಕೊಂಡಿದ್ದೀನಿ ಅದೇ ಸೇಮ್ ಜೇನುತುಪ್ಪ, ಕೊಬ್ಬರಿ ಎಣ್ಣೆ, ಹಸಿ ಕಡಲೆ ಹಿಟ್ಟು, ಸ್ವಲ್ಪ ಆಲೋವೆರಾ, ಮುಲ್ತಾನ್ ಮಟ್ಟಿ, ಕಾಫಿ ಪೌಡರ್, ಮೊಸರು, ಅರಿಶಿನ, ಟೊಮೊಟೊ ಇಟ್ಕೊಂಡಿದ್ದೀನಿ. ಸೊ ಇಷ್ಟರಲ್ಲೇ ನಾನು ಸ್ವಲ್ಪ ಮುಖನ ಸ್ವಲ್ಪ ಕ್ಲೀನಪ್ ಮಾಡ್ಕೋತೀನಿ. ಸೊ ಬನ್ನಿ ಮಾಡ್ಕೊಳ್ಳೋಣ. ಸೊ ನೋಡಿ, ವೆಟ್ ಟಿಶ್ಯೂ ತೊಗೊಂಡು ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ನಾಳೆ ಫಂಕ್ಷನ್ ಅಂದರೆ ಈ ದಿನ ನಾನು ಏನೇನು ಮಾಡ್ಕೋತೀನಿ ಅಂತ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಟೊಮೊಟೊ ತೊಗೊಂಡು ಉಜ್ಕೊತಾ ಇದ್ದೀನಿ. ಸೊ ನಾನು ಟೊಮೊಟೊನ ಟೊಮೊಟೊಯಿಂದ ಫೇಸ್ನ ಸ್ಕ್ರಬ್ ಮಾಡ್ಕೊಂಡಾಯಿತು. ಒಂದು ಸ್ಪೂನ್ ಕಡಲೆ ಹಿಟ್ಟು ಹಾಕ್ತೀನಿ. ಒಂದು ಸ್ಪೂನ್ ಕಡಲೆ ಹಿಟ್ಟು, ಸ್ವಲ್ಪ ಟೊಮೊಟೊ ಜ್ಯೂಸ್, ಅಯ್ಯೋ ಟೊಮೊಟೊ ಜ್ಯೂಸ್ ಹಾಕ್ತಾಯಿದ್ದೀನಿ.
ಟೊಮೊಟೊ ಜ್ಯೂಸು, ಅರಿಶಿನ ಮತ್ತು ಹಸಿ ಕಡಲೆ ಹಿಟ್ಟು ಇದೆ ಇದನ್ನ ಹಾಕಿದ್ದೀನಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಸೊ ನೋಡಿ ಫ್ರೆಂಡ್ಸ್, ಇದು ಒಂದು ಐದರಿಂದ ಹತ್ತು ನಿಮಿಷ ಒಣಗಲಿ. ಒಣಗಿದಾದ್ಮೇಲೆ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಸೊ ಇದು ಒಂದು ಐದು ಹತ್ತು ನಿಮಿಷ ಒಣಗಬೇಕು ಫ್ರೆಂಡ್ಸ್. ಸೊ ಇದೆಲ್ಲ ಒಣಗಲಿ. ನೋಡಿ ಫ್ರೆಂಡ್ಸ್, ನಾನಿವಾಗ ಮುಖ ತೊಳ್ಕೊಂಡು ಬಂದೆ. ಇವಾಗ ನೆಕ್ಸ್ಟ್ ಏನಪ್ಪ ಅಂದರೆ ಸ್ವಲ್ಪ ಅಲೋವೆರಾ ತೊಗೊಂಡು ನಾವು ಸ್ವಲ್ಪ ಅಲೋವೆರಾ ತಗೊಂಡು ಫೇಶಿಯಲ್ ಮಾಡ್ಕೊಳ್ಳೋಣ. ಸ್ವಲ್ಪ ಮಸಾಜ್ ಮಾಡ್ಕೊಳ್ಳಿ. ಸ್ವಲ್ಪ ತಗೊಂಡು ಕಾಫಿ ಪೌಡರ್ ತಗೊಂಡು, ಸೊ ಕಾಫಿ ಪೌಡರ್ ತೊಗೊಂಡಿದ್ದೀನಿ ರೀ. ಸೊ ಇದು ಅಲೋವೆರಾ ಜೆಲ್ ಹೀಗೆ ಇರಲಿ. ನಾನು ಒಂದು ಬೌಲ್ಗೆ ಕಾಫಿ ಪೌಡರ್ನ ಹಾಕೋತಾ ಇದ್ದೀನಿ, ಎಷ್ಟು ಬೇಕಷ್ಟು. ಸೊ ಹಾಕೊಂಡು ಇದಕ್ಕೆ ನೋಡಿ ಪ್ಯೂರ್ ಜೇನ್ ಹನಿ ಹಾಕ್ಕೋಬೇಕು. ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ನೆಕ್ಸ್ಟು ನೋಡಿ ಕೊಕೊನಟ್ ಆಯಿಲ್ ನಿಮ್ಮ ಮನೆಯಲ್ಲಿ ಯಾವ್ದು ಇರುತ್ತೋ ಅದನ್ನು ಹಾಕ್ಕೊಳ್ಳಿ. ಸೊ ನೋಡಿ ಕೊಕೊನಟ್ ಆಯಿಲ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಾಯಿತು ಪೇಸ್ಟು. ಸೊ ಈ ಪೇಸ್ಟ್ನ ಈಗ ಹಾಕ್ಕೊಳ್ಳಿ. ಹಾಕ್ಕೊಂಡು ಸೊ ನೋಡಿ ಆಯಿತು. ಸೊ ಇದನ್ನು ಚೆನ್ನಾಗಿ ನೀವು ಮಸಾಜ್ ಮಾಡ್ಕೊಳ್ಳಿ. ನಾಳೆ ಬೆಳಗ್ಗೆ ಸಾಧ್ಯ ಆದರೆ ಮೇಕಪ್ನ ಯಾವ ರೀತಿ ಮಾಡ್ಕೋತೀನಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ.
ಸೊ ಇದು ಹತ್ತು ನಿಮಿಷ ಬಿಟ್ಬಿಡಿ. ಹತ್ತು ನಿಮಿಷ ಬಿಟ್ಟು ಮುಖ ತೊಳ್ಕೊಂಡು ಬನ್ನಿ. ಸೊ ಇದು ಹತ್ತು ನಿಮಿಷ ಒಣಗಾಕ್ ಬಿಡ್ತೀನಿ ಫ್ರೆಂಡ್ಸ್ ನಾನು. ಓಕೆ, ನೋಡಿ ಫ್ರೆಂಡ್ಸ್, ನಾನು ಮುಖ ತೊಳ್ಕೊಂಬಂದೆ. ಸೊ ಇಷ್ಟು ಇದಾಗಿತ್ತು ಇವತ್ತಿನ skincare. ಸೊ ನಾನು ನೆಕ್ಸ್ಟ್ ಏನಪ್ಪ ಅಂದರೆ ನೇಲ್ ಪಾಲಿಷ್ ಹಾಕ್ಕೋಬೇಕು. ಸೊ ನೇಲ್ ಪಾಲಿಷ್ ಹಾಕೊಳ್ಳೋಣ.
ಓಕೆ, ನೋಡಿ ಫ್ರೆಂಡ್ಸ್, ನಾನು skincare ಮಾಡ್ಕೊಂಡಾಯಿತು. ಇವಾಗ ನೇಲ್ ಪಾಲಿಷ್ ಹಾಕ್ಕೊಳ್ಳೋಕ್ಕಂತ ಬಂದಿದ್ದೀನಿ. ನೇಲ್ ಪಾಲಿಷ್ ಹಾಕೋತೀನಿ. ಸೊ ನಾನು ಇವಾಗ ನೇಲ್ ಪಾಲಿಷ್ನ, ಗೋಲ್ಡನ್ ಕಲರ್ ನೇಲ್ ಪಾಲಿಷ್ನ ಕೈಗೆ ಹಾಕ್ತಾ ಇದ್ದೀನಿ. ಸೊ ರೆಡ್ ಕಲರ್ ನೇಲ್ ಪಾಲಿಷ್ನ ಕಾಲಿಗೆ ಹಾಕ್ತಾ ಇದ್ದೀನಿ. ಸೊ ಬನ್ನಿ ಹಾಕೋಣ. ಸೊ ನಾನಿವಾಗ ಕಾಲಿಗೆ ರೆಡ್ ಕಲರ್ ನೇಲ್ ಪಾಲಿಷ್ನ ಹಾಕ್ತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ನಾನು ಎರಡು ಕಾಲಿಗೆ ನೇಲ್ ಪಾಲಿಷ್ನ ಹಾಕೊಂಡಾಯ್ತು. ಕೈಗಳಿಗೆ ನೇಲ್ ಪಾಲಿಶ್ ಹಾಕೋತೀನಿ. ಸೊ ನೋಡಿ ಫ್ರೆಂಡ್ಸ್, ನಾನು ಒಂದು ಕೋಟ್ ಹಚ್ಕೊಂಡಿದ್ದೆ. ಸೊ ಅದು ಒಣಗಿತ್ತು. ನಾನು ಇನ್ನೊಂದು ಸಲ ಅದ್ರ ಮೇಲೆ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. So golden colour nail polish ನಂಗೆ ತುಂಬ ಇಷ್ಟ. ನೋಡಿ ಫ್ರೆಂಡ್ಸ್, ಈ ಥರ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಈ ಕಡೆ ಹಾಕ್ಕೊಂಡೆ. ನೋಡಿ ಫ್ರೆಂಡ್ಸ್, ಹಿಂಗೆ ಕಾಣಿಸ್ತಿದೆ.
ನೋಡಿ ಫ್ರೆಂಡ್ಸ್, ನಾವು ಈ ಥರ ಎಲ್ಲ ರೆಡಿ ಆಗಿದ್ದೀನಿ. ಸೊ ಗ್ರೀನ್ ಕಲರ್ ಬಳೆ ಹಾಕೊಂಡಿದ್ದೀನಿ. ನೋಡು, ನನ್ನ ಮಗ ಈ ಥರ ರೆಡಿ ಆಗಿದ್ದಾರೆ. ಹಾಯ್ ಮಾಡಿ, ಹಾಯ್ ಮಾಡು.
ಹಾಯ್.
ಓಕೆ, ನೋಡಿ ಫ್ರೆಂಡ್ಸ್, ನಾವು ಚಿತ್ರದುರ್ಗ ಹತ್ರ ಇರೋ ಪರಶುರಾಂಪುರಕ್ಕೆ ಹೊರಡ್ತಾ ಇದ್ದೀವಿ. ಒಂದು ಫಂಕ್ಷನ್ ಇದೆ ಅಂತ ಹೇಳಿದ್ನಲ್ವ, ಇದೇ ನಂದು ಮಿನಿ ವಿಡಿಯೋನ ಇದು ಕಂಟಿನ್ಯೂ ಆಗಿದೆ. ನೋಡಿ, ನಮ್ಮ ಪಾಪು ಹೇಗಿದೆ.
ನೋಡಿ, ಫೈನಲಿ ನಾವು ಇಲ್ಲಿ ಬಂದು ತಲುಪಾಯಿತು. ಎಲ್ಲರೂ ಊಟ ಮಾಡ್ತಾಯಿದ್ರು. ಸೊ ಇಲ್ಲಿ ಸೀಮಂತ ಕಾರ್ಯಕ್ರಮ ನಡೀತಾ ಇದೆ. ಸೊ ನಾವಲ್ಲಿ ಎಲ್ಲ function ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ಸೊ ಏನೇನೆಲ್ಲ ಇದೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನನ್ನ ಮಗ ಊಟ ಮಾಡೋಕ್ಕೆ ಬಿಡಲ್ಲ, ಸುಮ್ಮನೆ ಅಳ್ತಾ ಕೂತ್ಕೊಂಡಿದ್ದ. ಸೊ ಇಲ್ಲಿ ಬಾಳೆ ಎಲೆಲೆ ಈ ಸೈಡು ಊಟ ಬಡಿಸೋದು ಕೂಡಿಸ್ಬಿಟ್ಟು. ಸೊ ನೋಡಿ, ಬಾಳೆ ಎಲೆಯಲ್ಲಿ ಹಪ್ಪಳ, ಸಂಡಿಗೆ, ಮಿರ್ಚಿ ಮತ್ತು ಏನೋ ಒಂದು ಗ್ರೇವಿ ಹಾಕಿದ್ದಾರೆ, ಉಪ್ಪಿನಕಾಯಿ, ಉಪ್ಪು, ಹೋಳಿಗೆ ಎಲ್ಲ ಹಾಕ್ತಾಯಿದ್ರು. ಸೊ ತುಂಬ ಚೆನ್ನಾಗಿತ್ತು ಊಟ. ನೋಡಿ, ಹೋಳಿಗೆ ಇಟ್ಟರು. ಸೊ ಬಾಳೆ ಎಲೆಯಲ್ಲಿ ಊಟ ಮಾಡೋದು ತುಂಬ ಖುಷಿ ಆಗುತ್ತೆ. ಸೊ ನೋಡಿದ್ರಲ್ಲ ಫಂಕ್ಷನ್ಗಳಿಗೆ ಹೇಗೆಲ್ಲ ರೆಡಿ ಆಗಬೇಕು ಅಂತ. ಸೊ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಬಾಯ್.